ಇವರಿಬ್ರು ಮಾತಾಡಿದ್ಮೇಲೆ ಏನು ಮಾತಾಡಿದ್ರು ಇರೋದಿಲ್ಲ ಅಂತ ಹೇಳಿ ಕೊನೆಯಲ್ಲಿ ಮಾತಾಡೋಣ ಅನ್ಕೊಂಡೆ. ಮೊದಲನೇದಾಗಿ ನನ್ನ ತಾಯಿ ಮನೆಯಲ್ಲಿ, ನನ್ನ ತವರು ಮನೆಯಲ್ಲಿ ಸನ್ಮಾನ ಮಾಡ್ತಿರೋದು ತುಂಬಾ ತುಂಬಾ ಹೆಮ್ಮೆ ತರುವಂತ, ಸಂತೋಷ ತರುವಂತ ಒಂದು ವಿಚಾರ. ಈ ಚೇಂಬರ್ ಯಾವಾಗ್ಲೂ ಒಂದ್ ರೀತಿ ನಮ್ಮನ್ನ ಒಳ್ಳೇದ್ ಮಾಡಿದಾಗ ಗುರುತಿಸಿ, ಏನಾದ್ರು ಸಂಕಷ್ಟದಲ್ಲಿದ್ದಾಗ ಬನ್ನಿ ಅಂತ ಕರೆದು ನಮ್ಮ ಸಲಹೆಗಳನ್ನು ಕೇಳಿ ಅದಕ್ಕೆ ಒಂದು ರೀತಿಯಾದ ಬೆಲೆ ಕೊಡೋದಿದೆಯಲ್ಲ, ಅದನ್ನ ನಮ್ಗೆ ತುಂಬಾ ಸಂತೋಷ ಅನ್ಸುತ್ತೆ. ಯಾಕಂದ್ರೆ ಯಾರನ್ನಾದ್ರೂ ಮೆಚ್ಚಿಸ್ಬೋದು, ಮನೆಯವ್ರನ್ನ ಮೆಚ್ಚಿಸೋದು ತುಂಬಾ ಕಷ್ಟ. ಏನೇ ಕೆಲಸ ಮಾಡಿದ್ರು ಇಲ್ಲ ನೀನ್ ಅದೊಂದ್ ಸ್ವಲ್ಪ ಚೆನ್ನಾಗಿ ಮಾಡಿರ್ಬೇಕಿತ್ತು, ಇಲ್ಲ ಅದನ್ನ ಹಿಂಗ್ ಮಾಡಿರ್ಬೇಕು ಅಂದ್ರೆ ತಿದ್ದಿ ತೀಡಿ ಸಂತೋಷ ಪಟ್ಟು ನಮ್ಮ ಸಂತೋಷವನ್ನ ನಿಮ್ಮ ಸಂಭ್ರಮ ಅಂತ ಅನ್ಕೊಂಡು ಇವತ್ತು ನಮ್ಮ ಮೂರು ಜನಕ್ಕೆ ಸನ್ಮಾನ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ನಿಮ್ಮ ತಾಯಿತನವನ್ನ ಎತ್ತಿ ತೋರಿಸ್ತಾ ಇದೆ. ಅದಕ್ಕೆ ಚೇಂಬರ್ನ ಪ್ರತಿಯೊಬ್ಬ ಸದಸ್ಯರಿಗೂ, ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬ ಹಾಲಿ ಮಾಜಿ ಯಾರೇ ಆಗಿರ್ಲಿ ಅವರೆಲ್ಲರೂ ನಮ್ಮ ಮನೆಯವರೇ, ನಮ್ಮ ಮನೆ ಹಿರಿಯರು, ಅವರಿಗೆಲ್ರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು. ಇದ್ರ ಜೊತೆಗೆ ಒಂದು ವಿಶೇಷ ಅಂತಂದ್ರೆ, ನನಗೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾನಿಲಯದಿಂದ ನನಗೆ ಡಾಕ್ಟರೇಟ್ ಬಂದಿದ್ದು. ಇವರಿಬ್ಬರಿಗೂ ಗಂಗೂಬಾಯಿ ಹಾನಗಲ್ ಆ ವಿಶ್ವವಿದ್ಯಾನಿಲಯದಿಂದ ಇವರಿಗೆ ಡಾಕ್ಟರೇಟ್ ಬಂದಿದ್ದು. ಇಬ್ರು ತಾಯಂದ್ರೆ ಕಣ್ರಿ, ಎರಡು ತಾಯಂದಿರ ಹೆಸರಿನ ವಿಶ್ವವಿದ್ಯಾನಿಲಯ ಈ ತಾಯಿ ಮನೆಯಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ. ನನಗದು ಬಹಳ ಸಂತೋಷ ಕೊಟ್ಟಂತ ವಿಚಾರ. ಆ ವಿಚಾರಕ್ಕೋಸ್ಕರನೇ ಕ್ಷಮೆ ಇರಲಿ, ನಾನು ನನ್ನ ಮನೆಯಲ್ಲಿ ಕೂಡ ಮಹಿಳೆಯರನ್ನೇ ಕರೆದು ನಾನು ಅವ್ರ ಜೊತೆ ಸಂಭ್ರಮ ಪಡ್ಬೇಕು ಅಂತ ಆಸೆ ಪಟ್ಟು ಮಾಡಿದೆ. ಅಧ್ಯಕ್ಷರು ಹೇಳ್ತಾ ಇದ್ರು, ನಮ್ಮನ್ನೆಲ್ಲ ಕರೆಯಲ್ವಾ ನಿಮ್ಮನೆ ಸಮಾರಂಭಕ್ಕೆ? ಇಲ್ಲ, ಪುರುಷರನ್ನೂ ಕರೆದು ಸನ್ಮಾನ ಮಾಡುವಂತ ಆಲೋಚನೆ ಖಂಡಿತವಾಗ್ಲೂ ಇದೆ, ಖಂಡಿತ ಮಾಡ್ತೀನಿ ಅಂತ ಹೇಳಿ. ಯೋಗ ಯೋಗ್ಯತೆ ಅದ್ರ ಬಗ್ಗೆ ಎಲ್ಲ ಮಾತಾಡೋಷ್ಟು ದೊಡ್ಡೋಳು ಅಲ್ಲದೆ ಇದ್ರು ಕೂಡ ಒಂದೊಂದ್ಸತಿ ನನಗೆ ಇದು ನಿಜವಾಗ್ಲೂ ಅಂದುಕೊಂಡಿರ್ಲಿಲ್ಲ, ಕನಸು ಕಂಡಿರ್ಲಿಲ್ಲ, ಅಥವಾ ಎಲ್ಲಿಯೂ ದೂರದಲ್ಲಿಯೂ ಕೂಡ ಈ ತರದೊಂದು ಡಾಕ್ಟರೇಟ್ ನನಗೆ ಬರ್ತದೆ, ಬರಬಹುದು, ಆಗ್ತದೆ ಅನ್ನೋ ಕನಸು ಇರ್ಲಿಲ್ಲ. ಅವರು ಮೊಟ್ಟ ಮೊದಲ ಬಾರಿಗೆ ಹಿಂದಿನ ದಿನ ನನಗೆ ಕರೆ ಮಾಡಿದಾಗ, ಸುಬ್ಬನ್ಗೆ ಅದನ್ನೇ ಹೇಳಿದ್ದೆ ನಾನು, ಹಿಂದಿನ ದಿನ ಕರೆ ಮಾಡಿದಾಗ ಸ್ವಲ್ಪ ಹೊತ್ತಿಗೆ ನನ್ಗೆ ಮೈ ಕೈ ಕಾಲು ಎಲ್ಲ ತಣ್ಣಗಾಗಿದ್ದು ಆಯ್ತು. ಆ ಡಾಕ್ಟ್ರೇಟಾ, ಇರಿ ಒಂದ್ ನಿಮಿಷ ಅಂದ್ರೆ ನಮ್ಮ ಯಜಮಾನ್ರಿಗೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿದೆ. ಏ
ನನಗೆ ನಂಬಿಕೆ ಬರ್ತಾ ಇಲ್ಲ.
ಏ ಅಮ್ಮ, ಅಷ್ಟೊಂದು ದೊಡ್ಡದು ಯಾಕೆ, ಎಲ್ಲ ದೊಡ್ಡ ದೊಡ್ಡವ್ರು ಇದ್ದಾರೆ, ಅವ್ರ ಹೆಸರು ಹೇಳು ನೀನು, ನಿನಗೆ ಆಮೇಲೆ ಓಕೆ ಅಂತ ಹೇಳು, ಆಮೇಲೆ ಓಕೆ ಅಂತ ಹೇಳು, ಈಗ ಬೇಡ ಅಂತ ಹೇಳು, ಈಗ ಬೇಡ ಅಂತ ಹೇಳು ಅಂದ್ರು. ನಾನು ಅದನ್ನೇ ಹೇಳಿದೆ, ಇಲ್ಲ ನಾನು ಅದನ್ನೇ ಹೇಳಿದೆ, ಫೋನ್ ಮಾಡಿ, ಸರ್ thank you, ನನ್ನ ಅನ್ಕೊಂಡಿದ್ದೀರಾ, ಸತ್ಯ ಹೇಳ್ತೀನಿ, ನಾನು ಹೇಳಿದ ಮೊಟ್ಟ ಮೊದಲ ಹೆಸರು ಗಿರಿಜಾ ಹೆಸರು.
ಸತ್ಯ. ಅದಾದ್ಮೇಲೆ ಹೇಮಮ್ಮ ಹೆಸರು, ಹೇಮಾ ಚೌಧರಿ ಅವರ ಹೆಸರನ್ನ, ಇವರಿಬ್ಬರ ಹೆಸರನ್ನ ಸೂಚಿಸಿದೆ. ಆದ್ರೆ ಅವ್ರು ಹೇಳಿದ್ದು ಇದು ಬೇಕು ಬೇಡಗಳಲ್ಲಿ ಇಲ್ಲ, ಈಗಾಗ್ಲೇ ಗವರ್ನರ್ ಅಂಕಿತ ಆಗಿ ಬಂದಾಗಿದೆ, ನಾಳೆನೇ ಸಮಾರಂಭ. ಹೌದಾ ಸರ್, ನಾನೆಲ್ಲೋ ಇಲ್ಲೇ ಮೆಜೆಸ್ಟಿಕ್ಕು ಇಲ್ಲೋ ಎಲ್ಲೋ ಇರುತ್ತೆ. ಹೌದಾ, ಎಲ್ಲಿ ಸರ್ ಅದು? ಬಿಜಾಪುರದಲ್ಲಿ. ಬಿಜಾಪುರಕ್ಕೆ ಹೆಂಗ್ ಸರ್ ಬರೋದು ಅಂತ. ಇಲ್ಲ ಇಲ್ಲ, ನೀವು ಹೆಂಗಾದ್ರೂ ಬಂದ್ಬಿಡ್ಬೇಕು ಇವತ್ತು ಅಂತ ಕರೆದ್ರು. ಅಂದ್ರೆ ಈ ಪ್ರಶಸ್ತಿಯ ಘನತೆ, ಗೌರವ ಬಹುಶಃ ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು. ನನಗೆ ಯಾವ್ದು ಜನ್ಮದ ಪುಣ್ಯನೋ, ನನ್ನ ತಂದೆ ತಾಯಿ ಮಾಡಿರೋ ಆಶೀರ್ವಾದ, ಗುರು ಹಿರಿಯರು, ಮುಖ್ಯವಾಗಿ ನನಗೆ ಸಿನಿಮಾದಲ್ಲಿ ಎಲ್ಲವನ್ನು ಕಲಿಸಿದ, ಅದು ನಿರ್ದೇಶಕರಾಗಿರ್ಬೋದು, ಮೊದಲನೇದಾಗಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಎಲ್ಲರಿಗೂ ಕೂಡ, ತಂತ್ರಜ್ಞರಿಗೆ, ಸಹನಟರಿಗೆ, ಕಲಾವಿದರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲರಿಗೂ ಕೂಡ, ಎಲ್ಲರಿಗೂ ಕೂಡ ತುಂಬಾ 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 ಧನ್ಯವಾದಗಳನ್ನ ಹೇಳ್ತೀನಿ. ಮಾಧ್ಯಮ ಅಫ್ಕೋರ್ಸ್ ಅದು God is my godfather, always my great supporters are ಮಾಧ್ಯಮ ಮತ್ತು ಪತ್ರಕರ್ತರು. ಅವರಿಗೂ ಕೂಡ ಮತ್ತು ಇಲ್ಲಿರುವ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಇವರಿಬ್ಬರಿಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, thank you Narasimhanna, thank you ನಿಮ್ಗೆ ಎಲ್ರಿಗೂ, ಎಲ್ಲರಿಗೂ ತುಂಬಾ thanks, ಎಲ್ಲರಿಗೂ ತುಂಬಾ ತುಂಬಾ thanks.